ನಮಸ್ಕಾರಗಳು. ನನ್ನ ಹೆಸರು ಶ್ರೀಗೌರಿ. ನಾನು ಪ್ರಗತಿ ಶಾಲೆಯಲ್ಲಿ 8ನೇ ತರಗತಿ ಓದುತ್ತಿದ್ದೇನೆ. ಶ್ರೀ ವೆಂಕಟೇಶಾಯ ನಮಃ. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ, ಉತ್ತಿಷ್ಠ ಗರುಡಧ್ವಜ, ಉತ್ತಿಷ್ಠ ಕಮಲಾಕಾಂತ, ತ್ರೈಲೋಕ್ಯಂ ಮಂಗಳಂ ಕುರು. ಧನ್ಯವಾದಗಳು.
ಉತ್ತಿಷ್ಠ ಉತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ, ಉತ್ತಿಷ್ಠ ಕಮಲಾಕಾಂತ, ತ್ರೈಲೋಕ್ಯಂ ಮಂಗಳಂ ಕುರು. ಅಂದರೆ ಎದ್ದೇಳು ಎದ್ದೇಳು ಗೋವಿಂದ ಎದ್ದೇಳು, ಗರುಡ ಲಾಂಛನವನ್ನು ಧರಿಸಿದವನೇ ಎದ್ದೇಳು, ಓ ಲಕ್ಷ್ಮೀಪ್ರಿಯನೇ, ಮೂರು ಲೋಕಗಳಿಗೆ ಶುಭವನ್ನು ಕರುಣಿಸು ಎಂದು ಈ ಸುಪ್ರಭಾತದಲ್ಲಿ ಪ್ರಾರ್ಥಿಸುವುದಾಗಿದೆ. ಅಂದರೆ ಸದಾ ಜಾಗೃತನಾಗಿರುವ ಪರಮಾತ್ಮನನ್ನು, ಶ್ರೀಮನ್ನಾರಾಯಣನನ್ನು ಎಬ್ಬಿಸುವುದು ಅಂದರೆ ಅರ್ಥವಿಲ್ಲದ ಶಬ್ದವಾಗುತ್ತದೆ. ನಿತ್ಯ ಜಾಗೃತನಾದ ಆ ಭಗವಂತನನ್ನು ಅಜ್ಞಾನದ ಅಂಧಕಾರದಲ್ಲಿರುವ ನಮ್ಮನ್ನು ಕೈ ಹಿಡಿದು ಪೋಷಿಸಲು ಪ್ರಾರ್ಥಿಸೋಣ. ಲಕ್ಷ್ಮಿಯ ವಲ್ಲಭನಾದ ಶ್ರೀಮನ್ನಾರಾಯಣನು ನಮ್ಮಲ್ಲಿರುವ ಅಜ್ಞಾನವನ್ನು ಹೋಗಲಾಡಿಸಿ ತ್ರೈಲೋಕ್ಯವಾದ ತನು ಮನ ಅಂತರಂಗವನ್ನು ಶುದ್ಧ ಮಾಡುವಂತಾಗಲಿ. ಯಾವ ರೀತಿ ಸದಾ ಹಾರುತ್ತಿರುವ ಹದ್ದಿಗೆ ಸಣ್ಣ ವಸ್ತುಗಳು ಹೇಗೆ ಕಾಣುತ್ತದೆಯೋ ಹಾಗೆ ನಮ್ಮಲ್ಲಿರುವ ಸೂಕ್ಷ್ಮವಾದ ತಪ್ಪುಗಳು ನಮಗೆ ಕಾಣಿಸಿ ಅದನ್ನು ಹೋಗಲಾಡಿಸಿಕೊಳ್ಳುವ ಸಾಮರ್ಥ್ಯವನ್ನು ದಯಾಮಯನಾದ ಆ ಭಗವಂತನು ನೀಡಲಿ. ಇಲ್ಲಿ ಉತ್ತಿಷ್ಠ ಎಂದರೆ ಎದ್ದೇಳು ಎಂಬ ಅರ್ಥವನ್ನು ನೀಡುತ್ತದೆ. ಅಂದರೆ ಜಾಗೃತರಾಗಿ ಎಂದು ಅರ್ಥ ತಿಳಿಸುತ್ತದೆ. ಅಜ್ಞಾನದಲ್ಲಿರುವ ನಮ್ಮನ್ನು ಜಾಗೃತರನ್ನಾಗಿ ಮಾಡಿ ಹೆಣ್ಣು ಹೊನ್ನು ಮಣ್ಣು ಇದ್ಯಾವುದೂ ಶಾಶ್ವತವಲ್ಲ ಎಂಬ ಅರಿವು ನೀಡಿ ಸದಾ ಭಗವತ್ ಚಿಂತನೆ, ಭಗವತ್ ಆರಾಧನೆ, ಭಗವನ್ನಾಮಸ್ಮರಣೆಯಲ್ಲಿರುವಂತೆ ಮಾಡಿ ಸ್ಥೂಲ ಸೂಕ್ಷ್ಮ ಕಾರಣವಾದ ಮನಸ್ಸನ್ನು ಶುದ್ಧ ಮಾಡಿ ಆ ಭಗವಂತನು ನಮಗೆ ಮಂಗಳವನ್ನುಂಟು ಮಾಡಲಿ. ಧನ್ಯವಾದಗಳು.